Hello everyone, welcome back to Kashvija Kannada vlog. So ನಾವಿವತ್ತು ನಮ್ಮ ತೋಟದ ಹತ್ರ ಹೋಗಿದ್ವಿ ಕಿರೆಮಡಿ ಬಿತ್ತಣ ಅಂತ ಹೇಳಿ. ನನ್ನ ಮಗಳು ಅವಾಗ ದಾಸವಾಳ ಹೂವು ತಗೊಬಂದು ಪ್ರಪೋಸ್ ಮಾಡ್ತಾ ಇದ್ದಾಳೆ ನನಗೆ. ಎಷ್ಟು ಚೆನ್ನಾಗಿ I love you ಹೇಳ್ತಾಳೆ ನೋಡಿ.
Love you, ಅಮ್ಮ.
Thank you ಪಾಪು, Love you to.
I love you.
Jashu ಜಶು, ಏಯ್ ಬಾಯ್ಲಿ, ನಿಂಗೆ ಹೇಳ್ಕೊಡ್ತೀನಿ ಬಾಯ್ಲಿ.
ಮುಡ್ಕೊಳ್ಳ ಇದನ್ನ? ಹಾಂ,
ಜಶು
ನಂಗ ನಿಂಗ ಹಿಂಗೆ ಹಿಂಗೆ ಇಟ್ಕೊ, ಹಿಂಗೆ
ಕೊಡಿಲಿ ಕೊಡಿಲಿ ಅದು.
ಬಾಯ್ಲಿ ಚೆನ್ನಾಗಿ ಕಾಣಿಸುತ್ತೆ ನಿನಗೆ.
ಕೊಡು. ನೀನು ಕುಡಿ, ನಾನು ಕುಡಿತೀನಿ.
ನನಗೆ
ಕೊಡಪ್ಪ.
ನನಗೆ ನಂಗುನಾ? Thank you.
Welcome. ನಿಂಬೆಹಣ್ಣು.
ನಿಂಗೆ ಇಷ್ಟನಾ?
ಹ್ಞೂ ಸಾಕು, ಸ್ವಲ್ಪ ಸ್ವಲ್ಪನೇ ಕುಡಿಬೇಕು.
ಚೆನ್ನಾಗಿದೆಯಾ?
ಬಾಯ್ಲಿ, ನಾನು ಹೇಳ್ಕೊಡ್ತೀನಿ, ನಂಗೆ ಮಾಡಿ ಬಾಯ್ಲಿ ಬಾಯ್ಲಿ.
ಸಾಕು.
ಬಿಸಿಲು ಕಾಣುತ್ತಮ್ಮ ನೀಟಾಗಿ?
ಹ್ಞೂ ಹ್ಞೂ ಬಿಸಿಲಂತೂ ಚೆನ್ನಾಗಿ ಹೊಡಿತೈತೆ ಮಾತ್ರ.
ಹ್ಞೂ ಯಶು, ನಾನು ಹೇಳ್ಕೊಟ್ಟಂಗೆ ಮಾಡು. ಇರು ನಿಮಿಷ.
ಮಿಡಿ ಲೂಸ್ ಅಲ್ವಾ, ಅದಕ್ಕೆ.
ಏನು ಹಿಂಗೆ ಬರುತ್ತೆ ಇಲ್ಲಿ? ಅಲ್ಲಿ ಅಲ್ಲಿಗೆ ಹೋಗು, ಅಲ್ಲಿಂದ ಓಡ್ಬಾ.
ಅದು ದೊಡ್ಡ ಸ್ವಲ್ಪ.
ಹಾಂ ಹಾಂ, ಡ್ಯಾಡಿ ಡ್ಯಾಡಿ ಅಂತ ಓಡ್ಬಾ.
ಮಂಡಿ ಏನದು?
ಸಾಕು
ಡ್ಯಾಡಿ ಮಮ್ಮಿ ಮುಂಡಿ.
ಸಾಕು ಜಶು, ಸ್ಟಾಪ್.
ಅಲ್ಲೇ ಸ್ಟಾಪ್,
ನೋಡು,
ಹಂಗೆ ಹೋಗು, ನಾವ್ ಹಿಂಗ್ ಹೋಗ್ತೀವಿ.
ಇರು ಅಮ್ಮ, ಇರು, ಅಲ್ಲೇ ಇರು, ಅಲ್ಲೇ ಇರು, ಅಲ್ಲೇ ಇರು, ಅಲ್ಲೇ ಇರ.
ಹ್ಮ್
ನಾನು ಅಲ್ಲೇ ಇರು ಅಂತ ಹೇಳ್ದೆ ತಾನೆ. ಇಲ್ಲಿ ಹತ್ರದಿಂದ ಓಡ್ ಬರ್ಬೇಕಾ? ಬೇಬಿ ಸ್ಟ್ರಾಂಗ್ ಐತಲ್ಲ, ಅಲ್ಲಿಂದ ಓಡ್ಬಾ.
ಹ್ಮ್ ಓಡ್ ಬರ್ಬೇಕು ನೀನು. ಬಾ, ಓಡು ಪಾಪು, ಓಡು.
ಸಾಕು. ಅಲ್ಲಿ ನೀನು
ಬೆಂಗಳೂರಿಂದ ಏನ್ ತಂದೆ ಇವಾಗ?
ಅಂತ ನೀನು ಕೇಳಬೇಕು, ಆಯ್ತಾ?
ಜಶು ಹೇಳಪ್ಪಂಗೆ, ಬೆಂಗಳೂರಿಂದ ಏನ್ ತಂದೆ? ಏನ್ ತಂದಿದ್ ಕೇಳು.
ಕೇಳು, ಹಂಗೆ ಸುಮ್ಮನೆ ಕೇಳಬೇಕು, ಕೇಳಬೇಕು ಮುದ್ದು.
ಕೇಳಲ್ಲ ಬಿಡೋಳು.
ಏನ್ ಮಾಡೋದು?
ಇದ್ ಮಾಡ್ತೀಯ ಅಂದ್ರೆ ಇದ್ ಮಾಡ್ತೀಯ ಅಂದ್ರೆ
ಗುದ್ಲಿ ಮತ್ತೆ
ಗುದ್ಲಿ ಬೇಡ, ಅದ್ರ ಬದಲು ಒಂದು ಕೆಲಸ ಮಾಡೋ, ಒಂದು ಇಟ್ಟಿಗೆ ತರ್ಬೇಕಲ್ಲಿಂದ ತರ ನೋಡಿ ನಾವು.
ಎಲ್ಲಿಂದ
ಅದೇ ಇಟ್ಟಿಗೆ ಫ್ಯಾಕ್ಟ್ರಿ.
ಎಲ್ಲಿ ಮಾಡ್ತಿದೆ?
ಇವು ಸತ್ತೋಯ್ತಾ ಇದ್ದೆ ಇವತ್ತು ಏನಾರು ಹಾಕಿಲ್ಲ ಅಂದ್ರೆ.
ಏನು
ಇಲ್ಲಿ ಮಾಡೋಣ ಅಂತ. ಇಲ್ಲಿ ಇಲ್ಲಿ ಇನ್ನೆಲ್ಲ ಹಾಕ್ತೀಯ?
ಇಲ್ಲ, ಏ ಇಲ್ಲಿ ಬೇಡ, ಮರದ ನೆರಳು ಇರಲಿ.
ನೆರಳಿರ್ಬಾರ್ದು, ಕೀರು ಬಿಡಕ್ ಬಿಸಿಲು ಹೊಡಿಬೇಕು.
ಬಿಸಿಲು ಹೊಡಿಬೇಕಾ?
ಹಾ, ಯಾಕೆ ನೆರಳು ನೆರಳಿರ್ಬಾರ್ದು, ಬಿಸಿಲಿರ್ಬೇಕು.
ಅಯ್ಯಯ್ಯಪ್ಪ. ಹ್ಞೂ ಹಂಗಾರೆ ಈ ಈ- ಈ ಜಾಗದಲ್ಲಿ ಮಾಡು.
ಹಾ ಅಷ್ಟೇ. ಈ ಎಷ್ಟು ಅಂತ ಚಿಕ್ಕದಾಗೆಲ್ಲ ಐತರ ತೋಟ ಮನೆ ತವ, ಅಷ್ಟಾದ್ರೆ ಸಾಕು.
ಹಾಂ, ಏ ಇದು ಇದೆಲ್ಲ ಗುದ್ಲಿ,
ಗುದ್ಲಿ ಬೇಡ, ಫಸ್ಟ್ ಇಟ್ಕೆ ತಂದು ಹಾಕೊಳ್ಳೋಣ. ಕೋಲ್ ಗುದ್ಲಿ ಊರೇ ತರಬೇಕು. ಗುದ್ಲಿ ಏನು ಆಗೈತೆ, ಕೋಲ್ ಗುದ್ಲಿ ಲಗಿಬೇಕು. ಮಾದೇವ ಬಂದವ್ ಕೇಳ್ತೀನಿ ತಗೋಬಾ ಅಂತೀನಿ.
ಕೋಲ್ ಗುದ್ಲಿಲಿ ಎಷ್ಟು ಬೇಕಷ್ಟು ಮಾಡ್ಕೊಂಡು ಬೌಂಡ್ರಿನ ಅದಕ್ಕೆ ಇಟ್ಟಿಗೆಗಳು ಜೋಡ್.
ಹ್ಞೂ ಹ್ಞೂ.
ನಮ್ಮಮ್ಮ ಮತ್ತು ನಮ್ಮ ಹಸ್ಬೆಂಡ್ ಇಬ್ಬರೂ ಕೀರೆಮಡಿಯಲ್ಲಿ ಮಾಡೋಣ ಅಂಥೇಳಿ ಮಾತಾಡ್ಕೊಳ್ತಾಯಿದ್ರು. ಯಾಕೆ ಅಂತಂದರೆ ಕೀರೆಮಡಿಗೆ ಬಿಸಿಲಿರ್ಬೇಕಂತೆ. ಸೊ ಅದಕ್ಕೋಸ್ಕರ ಎಲ್ಲಿ ಹಾಕಿದ್ರೆ ಚೆನ್ನಾಗಾಗುತ್ತೆ ಅಂಥೇಳಿ ನೋಡ್ತಾಯಿದ್ರು. ಇವಾಗ ಆಲ್ರೆಡಿ ನಮ್ಮ ಮನೆ, ಇವಾಗ ನಾವಿರೋ ಮನೆ ಹಿಂದೆಗಡೆ ಕೀರೆಮಡಿ ಇದೆ. ಆದರೆ ಅದನ್ನು ಇವಾಗ ತೆಗ್ಸ್ಬೇಕಾಗುತ್ತೆ. ಯಾಕಂತಂದರೆ ಅಲ್ಲಿ ನಾವು ಶೀಟ್ ಹಾಕ್ಸ್ತಾ ಇದ್ದೀವಿ, ಆವಾಗ ನೆರಳು ಬಂದುಬಿಡುತ್ತಲ್ಲ ಅಂತ ಹೇಳಿ ಕೀರೆಮಡಿನ ತೋಟದ ಹತ್ರನೇ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ತೋಟದ ಹತ್ರ ಬಂದ್ವಿ ಕೀರೆಮಡಿ ಮಾಡೋಣ ಅಂತ. ಆವಾಗ ಒಂದಷ್ಟು ಟೈಮ್ ಪಾಸ್ ಮಾಡಿದ್ವಿ. ತೋಟದ ಹತ್ರ ಟೈಮ್ ಪಾಸ್ ಮಾಡೋಕೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಇವಾಗ ಕೀರೆಮಡಿ ಎಲ್ಲಿ ಮಾಡೋದಂತ ಇನ್ನೂ ಮಾತಾಡ್ಕೊಂಡು ಸುಮ್ಮನೆ ಕೂತಿದ್ದಾರೆ ಹಂಗೇನೆ ಟೈಮ್ ಪಾಸ್ ಮಾಡಿಕೊಂಡು. ಮಧ್ಯಾಹ್ನದಂಗೆ ಹೋಗಿದ್ವಿ, ಬಿಸಿಲಂತೂ ತುಂಬ ಇತ್ತು. ಹಾಗೆಯೇ ನನ್ನ ಮಗಳಿಗೆ ಅಂತೇಳಿ ಜ್ಯೂಸ್ ತಗೊಬಂದಿದ್ರು ನಮ್ಮಪ್ಪ. ಅವಳಿಗೆ ತುಂಬ ಇಷ್ಟ ಅದು ನಿಂಬೆಹಣ್ಣು ಜ್ಯೂಸು, ಅದು ಎಲ್ಲರಿಗೂ ಕುಡಿಸ್ತಾ ಇದ್ಲು ಅವಳು ಕುಡಿ ಕುಡ್ಕೊಂಡು. ಅವಳ ಮಾತಂತೂ ಕೇಳೋಕ್ಕೆ ಒಂದು ಚಂದ, ಚೆನ್ನಾಗಿ ಮಾತಾಡ್ತಿರ್ತಾಳೆ ನನ್ನ ಮಗಳು. ಮತ್ತು ಈ ತೋಟ ಬಂದು ನಮ್ಮದು ಓನ್ ತೋಟ ಅಲ್ಲ, ಸೊ ಇದಕ್ಕೆ ಓನರ್ ಇದ್ದಾರೆ. ಸೊ ಅವರಿರೋದು ಬೆಂಗಳೂರಲ್ಲಿ. ಹಾಗಾಗಿ ಇದನ್ನು ನಾವೇ ನೋಡ್ಕೊತಾ ಇದ್ದೀವಿ ಸುಮಾರು ವರ್ಷಗಳಿಂದ. ಅವರು ತಗೊಂಡಾಗಿಂದನೂ ಇದನ್ನು ನಾವೇ ನೋಡ್ಕೊತಾ ಇರೋದು. ಯಾಕೆಂತಂದರೆ ಈ ತೋಟನ ನಮ್ಮ ಅಪ್ಪಾಜಿ ತಗೊಂಡಿದ್ರು, ಆದರೆ ಸ್ವಲ್ಪ ತಿಂಗಳಿಗೇನೆ ಮಾರಿಬಿಟ್ರು, ಬೇಡ ಅಂತ ಹೇಳಿಬಿಟ್ಟು. ಸೊ ಆವಾಗಿಂದನೂ ಯಾರಿಗೆ ಕೊಟ್ವಿ, ಅವರೇನೆ ಈ ತೋಟನ ನೀವೇ ನೋಡ್ಕೊಂಡು ಇರಿ ಅಂತ ಹೇಳಿದ್ರು ಅಂತ ಅಂದ್ಬಿಟ್ಟು ಸೊ ಈ ತೋಟನ ನಾವೇ ನೋಡ್ಕೊತಾ ಇದ್ದೀವಿ. ಇವಾಗ ಈ ಕಡೆ ಜಾಗ ಫಸ್ಟು ನಾವು ತುಂಬ ಒಂದು ನಾಲ್ಕು ವರ್ಷದಿಂದ ಇಲ್ಲಿ ಕಿರೆಮಡಿ ಮಾಡಿದ್ವಿ. ಅದಕ್ಕೆ ಸರಿ ಇದೇ ಜಾಗದಲ್ಲಿ ಮಾಡೋಣ ಅಂತ ಹೇಳಿ ಇಲ್ಲೇ ಮಾಡ್ತಾಯಿದ್ದೀವಿ ಜಾಗನ. ಸೊ ಫಸ್ಟು ಬೇರೆ ಕಡೆ ಮಾಡೋಕ್ಕೆ ಅಂಥೇಳಿ ಮಾತಾಡ್ಕೋತಾ ಇದ್ರು ನಮ್ಮ ಹಸ್ಬೆಂಡ್ ಮತ್ತು ನಮ್ಮಮ್ಮ. ಇವಾಗ ಇಲ್ಲೇ ಸ್ವಲ್ಪ ಚಿಕ್ಕದಾಗಾದರೆ ಸಾಕು ಇಷ್ಟು ಜಾಗದಲ್ಲಿ ಅಂಥೇಳಿ ನೋಡ್ಕೊಂಡು ಮಾಡ್ತಾ ಇದ್ದಾರೆ. ಬಟ್ ಇಲ್ಲೇ ಮಾಡ್ತೀವ, ಇನ್ನೂ ಬೇರೆ ಕಡೆ ಏನಾದ್ರು ಪ್ಲ್ಯಾನ್ ಮಾಡ್ಕೊತಾರ ಗೊತ್ತಿಲ್ಲ. ಸದ್ಯಕ್ಕಂತೂ ಫಸ್ಟು ಅಲ್ಲಿ ಕಳೆ ಎಲ್ಲ ಬೆಳ್ಕೊಂಡಿತ್ತಲ್ಲ, ಬೇಡದಿರೋ ಗಿಡ ಎಲ್ಲ, ಅದೆಲ್ಲ ಕಿತ್ತಾಕ್ಕೊಂಡು ಬಿಡೋಣ ಅಂತ ಹೇಳಿ ಇವಾಗ ಕೋಲ್ಗುದ್ಲಿಲೆಲ್ಲ ಹಾಕ್ಕೊತಾ ಇದ್ದಾರೆ. ಯಾಕೆ ಅಂತಂದರೆ ಕಿರೆಮಡಿ ಮಾಡೋಕ್ಕೆ ಜಾಗ ತುಂಬ ಚೆನ್ನಾಗಿರಬೇಕು. ಭೂಮಿ ಫಲವತ್ತಾಗಿದ್ರೇನೆ.
ಅಲ್ಲಿ ಜಾಗ ಚೆನ್ನಾಗಾಗುವಂಥದ್ದು ಕೀರೆಮಡಿ ಜಾಗ. ಸೊ ಹಾಗಾಗಿ ನೋಡ್ತಾ ಇದ್ದಾರೆ. ಯಾಕೆ ಅಂತಂದರೆ ಇಲ್ಲೆಲ್ಲ ಸ್ವಲ್ಪ ಡಸ್ಟ್ ಇದೆ, ಇವಾಗ ಮನೆಯೆಲ್ಲ ಕಟ್ಟಬೇಕಾದ್ರೆ ಡಸ್ಟು ಇರುತ್ತಲ್ಲ, ಸೊ ಅದೆಲ್ಲ ಇಲ್ಲಿದೆ. ಅದೆಲ್ಲ ಇದ್ದರೆ ಅಷ್ಟು ಚೆನ್ನಾಗಿ ಬರಲ್ಲ ಕೀರೆಮಡಿ. ಹಾಗಾಗಿ ಅದನ್ನೆಲ್ಲ ಎತ್ತಾಕಿ ಎಲ್ಲ ಕ್ಲೀನ್ ಮಾಡ್ಕೊಂಡು ಮಾಡ್ಕೋಬೇಕಾ ಏನಂತ ಇನ್ನೂ ಕರೆಕ್ಟಾಗಿ ಗೊತ್ತಿಲ್ಲ. ಮಾಡೋದು ಜಾಗ ಮಾಡೋದು ಮಾಡೋಣ, ಆಮೇಲೆ ಸ್ವಲ್ಪ ಯೋಚನೆ ಮಾಡಿ ಮಾಡ್ಕೊಳ್ಳೋಣ ಅಂಥೇಳಿ ಇವಾಗೆಲ್ಲ ರೆಡಿ ಮಾಡ್ತಾ ಇದ್ದಾರೆ. ಮತ್ತು ಅದು ಸ್ವಲ್ಪ ಸಾಫ್ಟ್ ಆಗ್ಬೇಕು ಭೂಮಿ ಎಲ್ಲ ನೀಟಾಗಿ ಕೆತ್ತಿ, ತುಂಬ ಗಟ್ಟಿಯಾಗಿದ್ರೂ ಕೂಡ ಕೀರೆಮಡಿ ಮಾಡೋಕ್ಕಾಗಲ್ಲ. ಏಕೆಂತಂದರೆ ಅದು ನಾವು ಇವಾಗ ಕೀರೆ ಬೀಜ ಏನಾದ್ರು ಚೆಲ್ಲಿದ್ರೆ ನೀಟಾಗಿ ಉಡೋದಿಲ್ಲ. ಹಾಗೆಯೇ ಇಲ್ಲ ಅಂತಂದರೆ ನಮ್ಮ ಮನೆ ಹಿಂದೆ ಆಲ್ರೆಡಿ ಕೀರೆ ಮಡಿ ಇದೆ, ಅದರಿಂದ ಸ್ವಲ್ಪ ಬೇರು ತಗೊಬಂದು ನೆಟ್ಟರು ಕೂಡ ಆಗಲ್ಲ. ಏಕೆ ಅಂತಂದರೆ ಭೂಮಿ ಚೆನ್ನಾಗಿಲ್ಲ ಅಂತಂದರೆ ಯಾವ ಬೆಳೆನೂ ನೀಟಾಗಿ ಬರಲ್ಲ ಅಲ್ವಾ. ಸೊ ಹಂಗಾಗಿ ಯೋಚನೆ ಮಾಡಿ ಕೀರೆ ಮಡಿನ ಮಾಡಬೇಕು.
ಅದು ಕೋಲ್ ಗುದ್ಲಿ ಮಾಡ್ಬೇಕು ಹೇಳ್ತೆ.
Pipe pipe. ಕೀರೆ ಮಡಿ ಎಲ್ಲ ಸ್ವಲ್ಪ ಕ್ಲೀನ್ ಮಾಡ್ಕೊಂಡ್ವಿ. ಅದೆಲ್ಲ ಆದಮೇಲೆ ಈ ಕಡೆ ಎಲ್ಲ ತುಂಬ ಕಸ ಬಂದ್ಬಿಟ್ಟಿತ್ತು. ಎಷ್ಟು ನೀಟಾಗಿ ಎಲ್ಲ ಕಸ ಗುಡಿಸ್ಕೊಂಡು ಹೋಗಿದ್ದಾರೆ ನಮ್ಮಮ್ಮ, ಪೂರ್ತಿ ಕ್ಲೀನ್ ಮಾಡ್ಕೊಂಡಿದ್ದಾರೆ. ಏನಂತಂದರೆ ಇಲ್ಲಿ ತುಂಬ ಗಿಡಗಳಿರೋದ್ರಿಂದ ಎಲೆಗಳೆಲ್ಲ ಉದುರುತ್ತಾನೆ ಇರುತ್ತೆ. ನಾವೆಷ್ಟೇ ಕ್ಲೀನ್ ಮಾಡಿದ್ರೂ ಎಲೆಗಳು ಉದುರೋದಂತೂ ತಪ್ಪೋದಿಲ್ಲ. ಏಕೆ ಅಂತಂದರೆ ಇದ್ರ ಹಿಂದೆ ದಿನ ನಾನು ಏನು ಲಾಗ್ ಮಾಡ್ತಾಯಿದ್ದೀನಿ, ಸೊ ಅದ್ರ ಹಿಂದಿನ ದಿನ ಬಂದು ಎಲ್ಲ ಗುಡಿಸ್ಬಿಟ್ಟು ಹೋಗಿದ್ವಿ ಕಸ ಎಲ್ಲ. ಅಂದ್ರೂ ಎಲ್ಲ ತುಂಬ್ಕೊಂಡ್ಬಿಟ್ಟಿದೆ ಮತ್ತೆ ಎಲೆ ಎಲ್ಲ. ಈ ಎಷ್ಟೇ ಕ್ಲೀನ್ ಮಾಡಿದ್ರು ಅಷ್ಟೇ ತೋಟದ ಹತ್ರ ಇರೋ ಮನೆಗಳು ಗಲೀಜಾಗೇ ಆಗುತ್ತೆ ಎಲೆಗಳೆಲ್ಲ ತುಂಬಿಕೊಂಡು.
ತೋಟದ ಹತ್ರ ಸ್ವಲ್ಪ ಕೆಲಸ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಸೊ ಮನೆಗೆ ಬಂದಮೇಲೆ ನಮ್ಮ ಹಸ್ಬೆಂಡ್ ಹೋಗ್ಬಿಟ್ಟು ಸ್ವಲ್ಪ ಮಜ್ಜಿಗೆ ಮತ್ತು ಐಸ್ ಕ್ರೀಮ್ ತೊಗೊಬಂದಿದ್ರು. ಎಷ್ಟು ಸುಸ್ತಾಗಿತ್ತು ಅಂದರೆ ಅವರು ಐಸ್ ಕ್ರೀಮ್ ಮತ್ತು ಮಜ್ಜಿಗೆ ತಂದಿದ್ದ ತಕ್ಷಣ ಖುಷಿಯಾಗೋಯಿತು. ಯಾಕೆಂತಂದರೆ ತೋಟದ ಹತ್ರ ಅಷ್ಟೊಂದು ಬಿಸಿಲಿತ್ತು, ತುಂಬ ಅಂದರೆ ತುಂಬ ಬಿಸಿಲಿತ್ತು. ನಿಜವಾಗ್ಲೂ ಈ ಹಳ್ಳಿ ಸೈಡು ತೋಟದ ಹತ್ರ ಕೆಲಸ ಮಾಡ್ತಾರಲ್ಲ ಅವ್ರು ಹೆಂಗೆ ಮಾಡ್ತಾರೆ ಅಂತ ಅನ್ನಿಸ್ತೈತೆ. ಯಾಕೆಂದರೆ ಅಷ್ಟೊಂದು ಬಿಸಿಲಿತ್ತಲ್ಲ. ಏಕೆಂತಂದರೆ ಇವಾಗ ತೋಟದ ಹತ್ರ ಎಲ್ಲ ಕಳೆ ಎಲ್ಲ ಕೀಳೋದಕ್ಕೆ ಆಳುಗಳನ್ನೆಲ್ಲ ಕರೀತಾರೆ. ಅವಾಗೆಲ್ಲ ನಿಜವಾಗ್ಲೂ ತುಂಬ ಕಷ್ಟ ಆಗುತ್ತೆ ಅವ್ರುಗಳಿಗೆಲ್ಲ, ಇಷ್ಟೊಂದು ಬಿಸಿಲಲ್ಲಿ ಕೆಲಸ ಮಾಡೋದು ಅಂತ ಅನ್ನಿಸ್ತಾಯಿತ್ತು. ನಮ್ಮ ಅಮ್ಮ ಅಂತೂ ತುಂಬ ಸುಸ್ತಾಗಿ ಹೋಗಿದ್ರು. ಐಸ್ ಕ್ರೀಮ್ ಕೂಡ ಕೂತ್ಕೊಂಡು ತಿಂತಾಯಿಲ್ಲ ಅವರು, ಮಲ್ಕೊಂಡೇ ತಿಂತೀನಿ ಅಂತ ಹೇಳ್ಬಿಟ್ಟು ಮಲ್ಕೊಂಡೇ ತಿಂತಾಯಿದ್ದಾರೆ. ಅಷ್ಟು ಸುಸ್ತಾಗಿ ಹೋಗಿದ್ರು. ಯಾಕೆ ಅಂತಂದರೆ ಬಿಸಿಲಲ್ಲಿ ಅವ್ರು ಕೂಡ ಯಾವತ್ತೂ ಹೋಗಿ ಕೆಲಸ ಮಾಡಿದವರಲ್ಲ. ಎಲ್ಲೋ ರೇರು ನಾವು ತೋಟದ ಹತ್ರ ಹೋಗಿ ಕೆಲಸ ಮಾಡಿರೋದು. ಇವಾಗ ಏನಾದ್ರು ಕಾಯಿ ಏನಾದ್ರು ಕೀಳ್ಸಿದ್ರೆ ಕಾಯಿ ಎತ್ತಾಕೋದು ಈ ಥರ ಕೆಲಸಗಳನ್ನ ಮಾಡ್ಕೊತಿದ್ವಿ ಅಷ್ಟೇನೆ. ಅದು ಬಿಟ್ಟರೆ ತುಂಬ ಹೊಲ್ದತ್ರ ಎಲ್ಲ ಹೋಗಿ ಕೆಲಸ ಮಾಡೋದೆಲ್ಲ ಮಾಡ್ತಿರ್ಲಿಲ್ಲ. ಸೊ ಹಂಗಾಗಿ ನಮ್ಮಮ್ಮ ಫುಲ್ ಸುಸ್ತಾಗಿದ್ರು, ನಾವು ಕೂಡ ಸುಸ್ತಾಗ್ಬಿಟ್ಟಿದ್ವಿ.
ಇನ್ನೊಂದು ದೋಸೆ ಮತ್ತು
ಆಂಜನೇಯನ ಮುಸುಡಿ ಥರ ಆಗೋದು. ಚೆನ್ನಾಗೈತಾ ಐಸ್ ಕ್ರೀಮು? ನಿಂದು ಇಲ್ಲೇ ಅದೇ,
ಹ್ಞೂ
ನಿಂದು ಐಸ್ ಕ್ರೀಮು?
ಪುಷ್ಪ ತಿನ್ನಲ್ಲ.
ಮೂತಿ ನೋಡಿ ಫಸ್ಟ.
ಈ ತರ ಈ ತರ ಹಿಂಗ್ ಹೋಗ್ಬೇಕು ಇದಕ್ಕೆ ಬರ್ಬೇಕಾರೆ.
ಇಲ್ಲ ಇಲ್ಲ, ಉಲ್ಟಾ ಅದು. ಹಿಂಗೆ ಹಿಂಗ್ ಹೋಗ್ಬೇಕು, ಹಿಂಗ್ ಬರ್ಬೇಕು.
ಹಂಗೋಗ್ಬೇಕು.
ಹಿಂಗ್ ಹಿಂಗೆ ಕಣಪ್ಪ, ಹಿಂಗ್ ಬಂದ್ರೆ ಮಾತ್ರ ಸರೋಗೋದು ಇದು.
ಯಾವ್ದು? ಇದು ಉಲ್ಟಾ ಆಯ್ತು ನೋಡಿ.
ಓ ಹಿಂಗೆ, ಹ್ಞೂ ಹ್ಞೂ ಹಿಂಗೆ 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 ಹಾಕ್ಬೇಕು.
ಹಾ, ಹಂಗ ಹೋಗ್ಬೇಕು. ಹ್ಮ್.
ಇಲ್ಲಿ ಈ ತರ ಈ ತರ.
ಸೊ ಗೈಸ್, ಇವಾಗ ನಮ್ಮ ದೊಡ್ಡಪ್ಪ ಅವ್ರ ಮನೆ ಹತ್ರ ಬಂದ್ವಿ.
ಮತ್ತೆ ಇದು ನೋಡಿ.
ಲಗ್ನ ಪತ್ರಿಕೆ ಎಲ್ಲ ಬಂದಿತ್ತು ನಮ್ಮ ಅಣ್ಣನ ಮದುವೆಗೆ. ಸೊ ಅದನ್ನೆಲ್ಲ ಕವರೆಲ್ಲ ಹಾಕೋಣ ಅಂಥೇಳಿ ಹೋಗಿದ್ವಿ. ಊಟ ಎಲ್ಲ ಮಾಡಿಕೊಂಡು ಅದಾದಮೇಲೆ ನಮ್ಮ ದೊಡ್ಡಮ್ಮ ಅವ್ರ ಮನೆಗೆ ಹೋಗಿದ್ದು. ಏನಂತಂದರೆ ಇಲ್ಲಿ ಗಣೇಶ ಸ್ಟಿಕ್ಕರ್ಸ್ ಇತ್ತು. ಸೊ ಅದನ್ನು ಲಗ್ನ ಪತ್ರಿಕೆಗೆ ನಾವೇ ಅಂಟಿಸ್ಬೇಕಿತ್ತು. ಅದು ಹುಷಾರಾಗಿ ಅಂಟಿಸ್ಬೇಕಿತ್ತು. ಇಲ್ಲಿ ಒಂದು ಆಲ್ರೆಡಿ ಒಂದಷ್ಟು ಅಂಟಿಸಿಟ್ಟಿದ್ದೀನಿ. ಈ ಥರ ಹುಷಾರಾಗಿ ಆ ಸ್ಟಿಕ್ಕರಿಂದ ಕಿತ್ತು ಲಗ್ನ ಪತ್ರಿಕೆ ಏನಿದೆ ಸೊ ಅದಕ್ಕೆ ಹಾಕಬೇಕಿತ್ತು. ಒಂದು ಸ್ವಲ್ಪ ಜನ ಹೆಂಗೋ ಸೇರಿಕೊಂಡ್ವಿ, ನಾನು, ನಮ್ಮಮ್ಮ ಮತ್ತು ನಮ್ಮ ಹಸ್ಬೆಂಡು, ನಮ್ಮ ಅಣ್ಣ ಎಲ್ಲರೂ. ಸೊ ಎಲ್ಲರೂ ಸೇರಿಕೊಂಡು ಬೇಗ ಬೇಗ ಮುಗಿಸ್ಬಿಡೋಣ ಅಂಥೇಳಿ ಲಗ್ನ ಪತ್ರಿಕೆ ಎಲ್ಲ ಹಾಕ್ಕೊತಾ ಇದ್ದೀವಿ ಇವಾಗ. ಫಸ್ಟು ಲಗ್ನ ಪತ್ರಿಕೆನ ಏನಂತಂದರೆ ಕವರ್ ಕೊಟ್ಟಿರ್ತಾರಲ್ಲ ಅದಕ್ಕೆ ಹಾಕಬೇಕು. ಅದಾದಮೇಲೆ ಸ್ಟಿಕ್ಕರ್ ಅಂಟಿಸಿದ್ರೆ ಸೊ ಆಮೇಲೆ ಈಸಿ ಆಗುತ್ತೆ ಅಂಥೇಳಿ ಸ್ಟಿಕ್ಕರ್ನ ಲಾಸ್ಟಲ್ಲಿ ಅಂಟಿಸ್ಕೊತಾ ಇದ್ವಿ. ಅದಾದಮೇಲೆ ಮತ್ತೆ ಅರ್ಶಿನ ಕುಂಕುಮ ಎಲ್ಲ ಇನ್ನೂ ಇಡೋದು ಬಾಕಿ ಇದೆ. ಅದಕ್ಕೆ ನಮ್ಮ ದೊಡ್ಡಮ್ಮ ಸ್ವಲ್ಪ ಜ್ಯೂಸ್ ಮಾಡಿಬಿಡ್ತೀನಿ ಅಂತೇಳಿ ಜ್ಯೂಸ್ ಮಾಡಿಕೊಡ್ತಾ ಇದ್ದಾರೆ. ಕಾಫಿ ಮಾಡ್ತೀನಿ ಅಂತಂದರು, ಬರಬೇಕಾದ್ರೆ ತಾನೇ ಕಾಫಿ ಕುಡ್ದಿದ್ವಿ, ಅದಕ್ಕೆ ಬೇಡ ಅಂತ ಹೇಳಿದ್ವಿ ಅಂದ್ಬಿಟ್ಟು ಸ್ವಲ್ಪ ಜ್ಯೂಸ್ ಮಾಡಿಕೊಟ್ರು, ನಿಂಬೆಹಣ್ಣು ಜ್ಯೂಸು.
ಯಾಕೆ ಅಂತಂದರೆ ಬಿಸಿಲಲ್ಲಿ ತುಂಬ ಕಾಫಿ ಕುಡಿಯೋಕ್ಕಾಗೋದಿಲ್ಲ. ಈ ಜ್ಯೂಸ್, ಐಸ್ ಕ್ರೀಮ್, ಮಜ್ಜಿಗೆ ಈ ಥರ ಆದರೆ ಸ್ವಲ್ಪ ತಿನ್ಬೋದು ಅಥವಾ ಕುಡಿಬೋದು. ಅದಕ್ಕೆ ಜ್ಯೂಸೇ ಮಾಡಿಕೊಡಿ ಅಂಥೇಳಿ ಜ್ಯೂಸೇ ಮಾಡಿಸ್ಕೊಂಡ್ವಿ. ಇವಾಗ ಒಂದು ಸ್ವಲ್ಪ ರೆಡಿ ಆಗಿದೆ ಲಗ್ನ ಪತ್ರಿಕೆ ಎಲ್ಲ. ಇನ್ನೊಂದು ಸ್ವಲ್ಪ ಇನ್ನೂ ಬ್ಯಾಲೆನ್ಸ್ ಇದೆ. ಇನ್ನೂ ಒಂದಷ್ಟು ಕವರ್ಗೆಲ್ಲ ಹಾಕೋದು ಮುಗೀತು. ಏನಂತಂದರೆ ಇವಾಗ ಅರ್ಶಿನ ಕುಂಕುಮ ಎಲ್ಲ ಇಡಬೇಕಲ್ಲ ಲಗ್ನ ಪತ್ರಿಕೆಗೆ, ಸೊ ಅದೊಂದು ದಿನ ಬ್ಯಾಲೆನ್ಸ್ ಇದೆ. ಅದೆಲ್ಲ ರೆಡಿ ಮಾಡಿಕೊಂಡ್ರೆ ಲಗ್ನ ಪತ್ರಿಕೆ ಕೆಲಸ ಎಲ್ಲ ಮುಗಿಯುತ್ತೆ. ನೆಕ್ಸ್ಟು ಇನ್ನು ಬೇರೆಯವ್ರು ಕೊಡೋದು ಬ್ಯಾಲೆನ್ಸು. ಮದುವೆ ಅಂತೂ ಎಷ್ಟು ಬೇಗ ಬೇಗ ಹತ್ರ ಬರ್ತಾಯಿದೆ ಅಂತಂದರೆ ತುಂಬ ಬೇಗ ಹತ್ರ ಬರುತ್ತೆ, ಗೊತ್ತೇ ಆಗಲ್ಲ ದಿನ ಹೋಗ್ತಾ ಇರೋದು ನಮಗೆ, ಅಷ್ಟು ಬೇಗ ದಿನಗಳು ಕಳೀತಾ ಇರುತ್ತೆ. ಸೊ ಇವಾಗ ಏನಂತ ಅಂದರೆ ಎಲ್ಲ ಪ್ಯಾಕಿಂಗ್ ಆಯಿತು, ಲಗ್ನ ಪತ್ರಿಕೆ ಎಲ್ಲ ಕವರ್ಗೆ ಹಾಕಿ ಇಟ್ಕೊಂಡ್ವಿ. ಸೊ ಅದೆಲ್ಲ ಆದಮೇಲೆ ಅರ್ಶಿನ ಕುಂಕುಮ ಹಚ್ಚಬೇಕಿತ್ತಲ್ಲ, ಸೊ ಅದಕ್ಕೆ ಇವಾಗ ನಮ್ಮ ದೊಡ್ಡಮ್ಮ ಅರ್ಶಿನ ಕುಂಕುಮನ ಹಚ್ಕೊತಾ ಇದ್ದಾರೆ. ಇದೇನಪ್ಪ ಇಲ್ಲಿ ಅರ್ಶಿಣನೇ ಇಲ್ಲ, ಬರೀ ಕುಂಕುಮ ಕಾಣಿಸ್ತಾ ಇದೆ ಅಂತ ಅನ್ಕೋಬೋದು. ಏನಂತಂದರೆ ನಮ್ಮ ದೊಡ್ಡಮ್ಮ ಅರ್ಶಿನ ಮತ್ತು ಕುಂಕುಮ ಎರಡೂ ಒಂದೇ ಬಟ್ಲಿಗೆ ಹಾಕಿ ಮಿಕ್ಸ್ ಮಾಡ್ಕೊಂಡಿದ್ದಾರೆ. ಸೊ ಎರಡೂ ಒಂದೇ ಸಲ ಹಚ್ದಂಗೆ ಆಗುತ್ತೆ ಅಂತ ಅದಕ್ಕೇ ಇವಾಗ ಎರಡೂ ಒಂದೇ ಬಟ್ಲಿಗೆ ಮಿಕ್ಸ್ ಮಾಡಿಕೊಂಡು ಅರ್ಶಿನ ಕುಂಕುಮ ಎಲ್ಲ ಹಚ್ತಾ ಇದ್ದಾರೆ. ಮತ್ತು ನಮ್ಮಮ್ಮ ಅರ್ಶಿಣದ ಅಕ್ಕಿನ ಮಾಡಿ ಇಟ್ಕೊಂಡಿದ್ರು ನಮ್ಮ ದೊಡ್ಡಮ್ಮ, ಅದನ್ನು ಕವರ್ಗೆ ಹಾಕಿ ಇಡ್ತಾ ಇದ್ದಾರೆ. ಸೊ ಪ್ರತಿಯೊಬ್ಬರೂ ಮದುವೆ ಕಾರ್ಡ್ಗೆ ಇದೇ ಥರ ಮಾಡುವಂಥದ್ದು ಲಗ್ನ ಪತ್ರಿಕೆಗೆ. ಸೊ ಗೈಸ್, ಇದಿಷ್ಟು ನನ್ನ ಇವತ್ತಿನ ಲಾಗ್ ಆಗಿತ್ತು. ಯಾರಿಗೆಲ್ಲ ನನ್ನ ಲಾಗ್ಸ್ ಇಷ್ಟ ಆಗ್ತಾಯಿದೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಹಾಗೆಯೇ ನನ್ನ ಲಾಗ್ನ ಸ್ಕಿಪ್ ಮಾಡದೆ ನೋಡಿ ಅಂತ ಕೇಳ್ಕೊಳ್ತೀನಿ. ಹಾಗೆ ನಿಮಗೆ ಲಾಗ್ ಇಷ್ಟ ಆದರೆ ಒಂದು ಲೈಕ್ ಕೂಡ ಕೊಟ್ಟು ನೋಡಿ. Thank you to all, thank you so much.